ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಹದಿನೈದು. ಅಖಿಲ KARNATAKA ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ವತಿಯಿಂದ ಬುದ್ಧವಿಹಾರದ ಆವರಣದಲ್ಲಿ ಸರ್ಕಾರಿ ನೌಕರರ mysuru ವಿಭಾಗೀಯ ಮಟ್ಟದ ಕಾರ್ಯಾಗಾರ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ All India State Government Employees Federation ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಶ್ರೀಕುಮಾರ್, ರಾಜ್ಯಾಧ್ಯಕ್ಷ ಎಚ್ ಎಸ್ ಜಯಕುಮಾರ್, ಜಿಲ್ಲಾ ಸಂಚಾಲಕ ಕುಮಾರಸ್ವಾಮಿ, ರಾಜ್ಯ ಉಪಾಧ್ಯಕ್ಷ ಜಿ ವಿ ಕುಮಾರ್, ರಾಜ್ಯ ಜಂಟಿ ಕಾರ್ಯದರ್ಶಿ ಸಿ ಪುಟ್ಟಸ್ವಾಮಿ, KARNATAKA ರಾಜ್ಯ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ನೌಕರರ ಸಮನ್ವಯ ಸಮಿತಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಮಂಗಳಮೂರ್ತಿ, ಕಾರ್ಯಾಗಾರದ ಸಹ ಸಂಚಾಲಕ ವಜ್ರಮುನಿ ಮತ್ತಿತರರು ಉಪಸ್ಥಿತರಿದ್ದರು.
ಮಟ್ಟದ ಕಾರ್ಯಾಗಾರಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡಿದ್ವಿ. ಅದ್ರ ಪ್ರಕಾರ ಈಗಾಗಲೇ ಬೆಂಗಳೂರು ವಿಭಾಗದ್ದು ನಡೆದಿದೆ, ಹೊಸಪೇಟೆ ಕಲಬುರಗಿ ವಿಭಾಗದ್ದು ಹೊಸಪೇಟೆಯಲ್ಲಿ ನಡೆದಿದೆ. ಇವತ್ತು mysuru ವಿಭಾಗದನ್ನ ನೀವು ಇಲ್ಲಿ ಆಯೋಜಿಸಿದ್ದೀರಿ. ಹಾಗೇನೆ ಹುಬ್ಬಳ್ಳಿಯಲ್ಲಿ ಬೆಳಗಾವಿ ವಿಭಾಗದ್ದು ನಡೆಯಲಿದೆ, ಈ ಅಧಿವೇಶನ ಮುಗಿದ ತಕ್ಷಣ ನಡೆಯಲಿದೆ. ಮುಖ್ಯವಾಗಿ ಈಗಾಗಲೇ ಹೇಳ್ತಿದ್ದಾಗೆ ಅದೇ ವಿಷಯಗಳನ್ನ ನಾನು ಮತ್ತೆ ಪುನರಾವರ್ತನೆ ಮಾಡಿದೆ. ಈಗ ನಾವೆಲ್ಲರೂ ನಮ್ಮ ಮುಂದೆ ಇರುವಂತದ್ದು ಏನಪ್ಪಾ ಅಂದ್ರೆ, ಆಯ್ತಪ್ಪ ಒಕ್ಕೂಟದವರೇ ಒಂದಷ್ಟು ಜನ ಇದ್ದಾರೆ, ಏನೋ ಒಂದಷ್ಟು ಯಾವಾಗ್ಲೂ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಘೋಷಣೆ ಹಾಕ್ತಾರೆ, ಹೋರಾಟ ಇದ್ದಾಗ ಹೋಗ್ತಾರೆ, ಒಂದಷ್ಟು ಜನ ಹೋಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಆದ್ರೆ ಏನ್ ಸಿಗುತ್ತೆ, ನನಗೇನ್ ಸಿಗುತ್ತೆ ನಾನ್ ಭಾಗವಹಿಸಿದ್ರೆ, ಅಥವಾ ನಮ್ಮ ಎಂಪ್ಲಾಯೀಸ್ ಏನ್ ಸಿಗುತ್ತೆ ಅನ್ನುವಂತ ಪ್ರಶ್ನೆಗಳು ನಮ್ಮ ನೌಕರರ ನಡುವೆ ಇದಾವೆ ಮತ್ತು ನಮ್ಮ ನಡುವೆನೂ ಕೂಡ ಇದಾವೆ. ನಾವೇನ್ ಮಾಡಿದ್ವಿ, ಏನ್ ಬಿಟ್ವಿ ಅನ್ನುವಂಥದ್ದು. ಇದಕ್ಕೆ ನಾವು ಉತ್ತರವನ್ನ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ಈ ಕಾರ್ಯಾಗಾರವನ್ನ ಆಯೋಜಿಸಿದ್ದೇವೆ. ನೋಡಿ, ಅಂದ್ರೆ ಚಿಂತನಾ ವಿಧಾನಗಳು ಹೇಗಿದಾವೆ ಅಂತ ಹೇಳಿದ್ರನ್ನ ನೌಕರರ ಸಂಘದ ಅಧ್ಯಕ್ಷರಾಗಿದ್ದಂತಹ ಏನು ಷಡಕ್ಷರಿಯವರು ನಾಲ್ಕೈದು ವರ್ಷಗಳಿಂದಲೂ ಹೇಳ್ತಾನೆ ಬಂದ್ರು, ನಾನು ಸೆಂಟ್ರಲ್ಗೆ ಈಕ್ವಲೆಂಟ್ ಆಗಿ ನಾನು ಸೆಂಟ್ರಲ್ ಮಾದರಿ ಪೇ ಸ್ಕೇಲ್ ಕೊಡಿಸ್ಕೊಡ್ತೀನಿ ಅಂತ. ಇವತ್ತು ಅದ್ರ ಬಗ್ಗೆ ಚಕಾರನೇ ಇಲ್ಲ. ಅವರು ಅಧ್ಯಕ್ಷರಾಗಿ ಹೇಳ್ಕೊಂಡು ಬಂದ್ಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಬೊಮ್ಮಾಯಿಯವರಾಗಿದ್ರು, ಆಮೇಲೆ ಸಿದ್ದರಾಮಯ್ಯನವರಾಗಿದ್ರು. ಸಿದ್ದರಾಮಯ್ಯನವರಾಗೋದಕ್ಕೆ ಅವರು ಅವ್ರದೇ ಬೇಡಿಕೆನ ಮರ್ತ್ಕೊಂಡ್ಬಿಟ್ರು, ಸೆಂಟ್ರಲ್ ಪೇ ಅನ್ನೋದೇ ಮರ್ತ್ಕೊಂಡ್ಬಿಟ್ರು. ನೀವು ಕೊಟ್ಟಷ್ಟು ಕೊಡಿ ಸಾಕು ಅಂತ ಒಂದು ಭಿಕ್ಷೆ ಬೇಡುವಂತ ಸ್ಥಿತಿಗೆ ಅವ್ರು ತಲುಪೋದು. ಅಂದ್ರೆ ಆದ್ರೆ ಒಕ್ಕೂಟ ಮಾತ್ರ ನಮ್ಮ ಏನು ಆರನೇ ವೇತನ ಆಯೋಗ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಮುಗಿಯುತ್ತೆ ಜುಲೈಯಲ್ಲಿ, ಅವಾಗಿಂದನೇ ಕೊಡಿ ಅನ್ನುವಂತ ಬೇಡಿಕೆಗೆ ಸ್ಟ್ಯಾಂಡ್ ಏನು ಸ್ಟಿಕ್ಕರ್ ಆದ್ವಿ ನಾವು. ಆದ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೂ ಕೂಡ ನಮ್ಮ ಏನು ಈ ಸಂಘ ಇದೆ, ನೌಕರ ಸಂಘ, ಅದು ಬೇಡಿಕೆನೇ ಮುಂದಿಡ್ಲಿಲ್ಲ. ನಮ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಬಹುಶಃ ನಮ್ಮ ಚರಿತ್ರೆಯಲ್ಲಿ, ಸರ್ಕಾರ ರಾಜ್ಯ ಸರ್ಕಾರದ ಚರಿತ್ರೆಯಲ್ಲಿ, ಸರ್ಕಾರಿ ನೌಕರರ ಚಳುವಳಿ ಚರಿತ್ರೆಯಲ್ಲಿ ಏನು ಇಂಟ್ರಿಮ್ ಮಧ್ಯಂತರ ಪರಿಹಾರವನ್ನ ಕೊಡ್ತಾರೆ, ಅವಾಗಿಂದ ನಾವು ಇತಿಹಾಸವನ್ನ ತಿರುಗಿ ನೋಡಿದ್ರೆ ಗೊತ್ತಾಗ್ತದೆ, ಅವಾಗಿಂದ ನಾವು ವೇತನ ಸೌಲಭ್ಯಗಳನ್ನ ಪಡ್ಕೊಳ್ತಾ ಬಂದಿದ್ದಾರೆ ನೌಕರರು. ಇಷ್ಟೊಂದು ನಿರ್ವೀರ್ಯರಾಗಿರುವಂತಹ ಒಂದು ಏನು ಸಂಘದ ಪರಿಸ್ಥಿತಿ ನಮ್ಗೆ ಗೊತ್ತಾಗ್ತದೆ. ಹೇಗೆ ನೌಕರರು ಕೂಡ ಮುಟ್ಟಾಳರಾಗ್ಬಿಟ್ಟಿದ್ದಾರೆ ಅಥವಾ ಮುಟ್ಟಾಳರ ಪರಿಸ್ಥಿತಿ, ಮುಟ್ಟಾಳತನದ ಪರಿಸ್ಥಿತಿಗೆ ನೌಕರನ್ನ ದೂಕಿದ್ದಾರೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು ಬಂದ್ರೆ. ಇಂಟ್ರಿಮ್ ರಿಲೀಫ್ ಯಾವಾಗ ಕೊಟ್ಟರು ಅವಾಗಿಂದ ತಾನೇ ಪೇ ಸ್ಕೇಲ್ ಕೂಡ ರಿವೈಸ್ ಮಾಡಬೇಕು. ಆದ್ರೆ ಆಯೋಗ ಹೇಳುತ್ತೆ, ಇಂಟ್ರಿಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಇಂದ ಇಂಟ್ರಿಮ್ ರಿಲೀಫ್ ಕೂಡ ಕೊಟ್ಟರು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಆಗಸ್ಟ್ ಇಂದಾಗ್ಲಿ ಜುಲೈಯಿಂದಾಗ್ಲಿ ಸರ್ಕಾರಕ್ಕೆ ಯಾವಾಗ ಸರಿ ಅನ್ಸುತ್ತೆ ಆ ಡೇಟ್ ಇಂದ ನೀವು ಆರ್ಥಿಕ ಸೌಲಭ್ಯಗಳನ್ನ ಕೊಡಬಹುದು ಅಂತ ಆಯೋಗ ಶಿಫಾರಸು ಮಾಡ್ತದೆ. ಮತ್ತೆ ನೌಕರ ಸಂಘ ಹೇಳುತ್ತೆ, ಏನು ಆಯೋಗ ಹೇಳಿದೆ ಆ ರೀತಿ ನಮಗೆ ಸೌಲಭ್ಯಗಳನ್ನ ಕೊಡಿ ಅಷ್ಟೇ, ಇವ್ರದ್ದು ಯಾವುದೇ ರೀತಿ ಸ್ವತಂತ್ರವಾದಂತ ಬೇಡಿಕೆನೆ ಮುಂದಿಡ್ಲಿಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಮತ್ತೆ ವೇತನ ಆಯೋಗದ ಪರಿಸ್ಥಿತಿ ದುಸ್ಥಿತಿ ಈ ತರ ಆದ್ರೆ ಇದರಲ್ಲೂ ಕೂಡ ಎನ್ ಪಿ ಎಸ್ ರದ್ದತಿಗಾಗಿ ನೀವೇನ್ ಮಾಡಿದ್ರಿ? ಎನ್ ಪಿ ಎಸ್ ಅನ್ನುವಂತ ಅಡೆಪಟ್ಟಿ ಕಟ್ಕೊಂಡು ಹೋರಾಟ ಮಾಡ್ತಾ ಇರುವಂತ ಸಂಘಟನೆಯೂ ಕೂಡ ಇದೆ ನಮ್ಮಲ್ಲಿ. ಯಾಕೆ ನಾವು ಬೇರೆ ಬೇರೆ ಸಂಘಟನೆಗಳ ಜೊತೆಗೆ ನಾವು ಒಕ್ಕೂಟದ ನಿಲುಮೆಯನ್ನ, ಸ್ಟ್ಯಾಂಡ್ ಪಾಯಿಂಟ್ ಅನ್ನ ನಾವು ಆಗಾಗ್ಗೆ ಹೇಳ್ತೀವಿ ಅಂತ ಅಂದ್ರೆ ಹೋಲಿಕೆ ಮಾಡಿ ನಾವು ನೋಡ್ಕೋಬೇಕಾಗ್ತದೆ. ನಾವು ಏನೇ ಒಂದು ಬೇಡಿಕೆ, ಒಂದು ಸಂವಿಧಾನದತ್ವವಾಗಿ ನಮ್ಗೆ ಕೊಟ್ಟಿರುವಂತಹ ಹಕ್ಕೇನಿದೆ ಅದನ್ನ ನಾವು ಪ್ರಜ್ಞಾವಂತ ಸಮುದಾಯವಾಗಿ ಅದನ್ನ ನಾವು ಚಲಾಯಿಸ್ಬೇಕು, ನಮ್ಮ ಹಕ್ಕುಗಳನ್ನ ನಾವು ಚಲಾಯಿಸ್ಬೇಕು. ಇಲ್ಲ ಅಂದ್ರೆ ನಮ್ಗೆ ನಾವು ಕೂಡ ಆ ಪ್ರಜ್ಞಾವಂತ ಸಮುದಾಯ ಅನ್ನುವಂತ ಪಟ್ಟಿಯಲ್ಲಿ ಇರೋದಿಲ್ಲ. ಈಗಾಗಲೇ ಅದನ್ನೆಲ್ಲ ಕಳ್ಕೊಂಡಿರುವಂತ ದುಸ್ಥಿತಿಯಲ್ಲೇ ಇರೋದು ನೌಕರ ಸಮುದಾಯ. ಯಾಕೆಂದ್ರೆ ಏನು ನಾವು ಈಗಾಗಲೇ ಹೇಳ್ತಿದ್ದಾಗೆ ನೌಕರರ ಸಂಘದ ಚುನಾವಣೆ ನಡೀತಾ ಇದೆ. ಹದಿಮೂರು ಕೋಟಿ ಅನುದಾನ ನೌಕರರ ಕಟಾವಣೆ ಅಮೌಂಟ್ ಸೇರಿದಾಗೆ ಒಟ್ಟು ಹದಿಮೂರು ಕೋಟಿ ಮೊತ್ತ ಏನಿದೆ ಅದು ಯಾರಿಗೆ ದಕ್ಕಬೇಕು ಅನ್ನುವಂತ ತಿಕ್ಕಾಟ ಮತ್ತೆ ಹೋರಾಟಕ್ಕೆ ಮಾತ್ರವೇ ಈ ಚುನಾವಣೆ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೋಬೇಕು.
The entire employees and workers and our country is on struggle. The important issue is that the central government and the state governments are privatizing the public sector undertakings. They are downsizing the government departments. As a result of which, they are withdrawing from the social welfare measures. Recently, Chandigarh administration has decided to privatize the Chandigarh Electricity Department.
Likewise, Uttar Pradesh government has decided to privatize Uttar Pradesh State Electricity Department. So the privatization is going on everywhere. Then what Uttar Pradesh government has did is that they have banned all type of agitations, including protest and strike in state government employees sector, because they understand that the employees will protest and they will go on strike. So this is the position in our country, and our governments, they are collaborating with the finance capital, and what the finance capital is dictating, they are implementing in our country. The position of pension is also same. We are telling everybody that whether it is N P S, that is National Pension Scheme, U P S, it is Unified Pension Scheme, both are one and same, and we are not at all agreeing with the National Pension Scheme and the Unified Pension Scheme. We are standing for the old pension scheme. See, coming back to the unemployment situation in our country, the unemployment is rising everywhere. Why? Because being a model employment or employer, the government of India has the responsibility to fill up the vacancies in central government department, including Indian Railway. See, look into Indian Railway alone. There are a number of accidents are happening. Why? In signals alone, the posts are kept vacant. Indian Railway, thousands and thousands of posts are kept vacant. In various government department, Government of India is not at all filling the vacancies. Likewise in state government. See, for Karnataka, near about two lakhs posts are lying vacant. The government is promoting the contractual employment. So the experience of state employees is that most of the state governments are promoting the contractual employment, outsourcing employment and uh, casual employment. So we should have to fight against all these issues that the, pres- uh, the state government employees are facing. This is the most important task nowadays.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.